ನಮಸ್ಕಾರ, Uttar Karnataka Newsನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಎರಡು ನೂರು ರೂಪಾಯಿ ನೀಡಲು ಬೀದರ್ನ ರೈತರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಮೂರು ಸಾವಿರದ ಎರಡು ನೂರು ರೂಪಾಯಿ ನೀಡಲು ಒತ್ತಾಯಿಸಿ ಇವತ್ತು ಬೀದರ್ ನಗರದಲ್ಲಿ ರೈತರೊಬ್ಬರು ಉರುಳು ಸೇವೆಯನ್ನ ಮಾಡಿದ್ದಾರೆ. ಅಂಬೇಡ್ಕರ್ ವೃತ್ತದಿಂದ ಉಸ್ತುವಾರಿ ಸಚಿವರ ಕಚೇರಿಯವರೆಗೆ ಇವತ್ತು ಬೀದರ್ನಲ್ಲಿ ರೈತರೊಬ್ಬರು ಉರುಳು ಸೇವೆಯನ್ನ ಮಾಡಿದ್ದಾರೆ. ಬಹುಶಃ ಈ ಉರುಳು ಸೇವೆಗಳನ್ನ ಮೊದಲು ದೇವರ ಹರಿಕೆಗಳನ್ನ ಹೊತ್ತಲು ಮಾಡ್ತಾ ಇದ್ರು. ಆದ್ರೆ ಈ ಸಲ ರೈತರು ಉರುಳು ಸೇವೆ ಮಾಡಿದ್ದು ತಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅಂತ ಸರ್ಕಾರದ ಕಣ್ಣು ತೆರೆಸಲಿಕ್ಕಾಗಿ ಮಾಡಿದ್ದಾರೆ ಅನ್ನೋದು ಆಶ್ಚರ್ಯ ಸಂಗತಿ. ರಾಜ್ಯ ರೈತ ಸಂಘದ ವತಿಯಿಂದ ಈ ಒಂದು ಉರುಳು ಸೇವೆ ನಡೆದಿದೆ. ರೈತ ಕರಬಸಪ್ಪ ಹುಡುಗಿಯವರು ಈ ಒಂದು ಉರುಳು ಸೇವೆಯನ್ನ ಮಾಡಿದ್ದಾರೆ. ನೋಡಿ, ಕಬ್ಬಿನ ಬೆಲೆ ಏನಿದೆ, ರಾಜ್ಯ ಸರ್ಕಾರ ಈಗಾಗಲೇ ಮೂರು ಸಾವಿರದ ಮೂರುನೂರು ರೂಪಾಯಿ ಘೋಷಣೆ ಮಾಡಿದೆ. ಮೂರು ಸಾವಿರದ ಎರಡು ನೂರು ರೂಪಾಯಿ, ಅದರಲ್ಲಿ ಇವರು ಒಂದಿಷ್ಟು ಆ್ಯಡ್ ಮಾಡಿ ಮೂರು ಸಾವಿರದ ಮೂರುನೂರು ರೂಪಾಯಿ ಕೊಡ್ತಾರಂತ. ಆದರೆ ಹುಮ್ನಾಬಾದ್ ನಗರದಲ್ಲಿ ಈಗಾಗಲೇ ದೊಡ್ಡ ಮಟ್ಟದ ಪ್ರತಿಭಟನೆ ನಡೀತು. ಆ ಪ್ರತಿಭಟನೆ ರಾಜಕೀಯ ಕೆಸರೆ ಚಾಟಕ್ಕೂ ಕಾರಣವಾಯಿತು. ಆದರೂ ಕೂಡ ಸರ್ಕಾರ ಕಣ್ಣು ತೆರೆಯುತ್ತಿಲ್ಲ. ಜಿಲ್ಲೆಯ ಕಾರ್ಖಾನೆಗಳು ಕಬ್ಬು ನುರಿಸುತ್ತಿಲ್ಲ. ಕಬ್ಬು ಬೆಳೆಗಾರರ ರಕ್ತವನ್ನ ನುರಿಸ್ತಾ ಇದ್ದಾರೆ. ನಮ್ಮ ಉರುಳು ಸೇವೆಗೆ ಅವರು ಮನ್ನಣೆ ಕೊಡದಿದ್ರೆ ರಸ್ತೆ ತಡೆದು ಹೋರಾಡುತ್ತೇವೆ. ಮೂರು ಸಾವಿರದ ಎರಡು ನೂರು ರೂಪಾಯಿ ಕೊಡದಿದ್ರೆ ಅವರಪ್ಪನಿಗೂ ಬಿಡಲ್ಲ. ನಾವು ಅಪ್ಪ ಮಗ ಮೊಮ್ಮಗನನ್ನ ಆರಿಸಿ ತಂದಿದ್ದಕ್ಕೆ ನಮ್ಮನ್ನ ಕೀಳಾಗಿ ನೋಡ್ತಾ ಇದ್ದಾರೆ ಅಂತ ಅಲ್ಲಿರುವಂತ ರೈತ ಮುಖಂಡರು ಇವತ್ತು ಹೇಳ್ತಾರೆ. ಉರುಳು ಸೇವೆ ನಡೆಸಿದಂತ ರೈತ ಕರಬಸಪ್ಪ ಹುಡುಗಿಯವರು ಸರ್ಕಾರದ ವಿರುದ್ಧ ಕಿಡಿಯನ್ನ ಕಾರಿದ್ದಾರೆ. ಬೀದರ್ನಲ್ಲಿ ಕಬ್ಬು ದರ ನಿಗದಿಗಾಗಿ ರೈತರು ನಿರಂತರವಾಗಿ ರಾತ್ರಿ ವೇಳೆಯೂ ಕೂಡ ಪ್ರತಿಭಟನೆಯನ್ನ ಮುಂದುವರಿಸ್ತಿದ್ದಾರೆ. ಪಾಪ ಅಷ್ಟೊಂದು ಚಳಿಯಲ್ಲಿ ಆ ರೈತರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಅದ ಈ ಉರುಳು ಸೇವೆ ಆದ್ಮೇಲೆ ರೈತರು ಏನ್ ಹೇಳಿದ್ರು, ಮಾಧ್ಯಮದವರ ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಏನ್ ಹೇಳಿದ್ರು ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಡು.
ರಾಜ್ಯ ಸ ರೈತ ಸಂಘದ ಬೀದರ್ ಜಿಲ್ಲಾ ಘಟಕದ ಉಪಾಧ್ಯಕ್ಷ ಕರಬಸಪ್ಪ ಮಲ್ಶೆಟ್ಟಿ ಹುಡುಗಿ. ನಾವು ಮೊನ್ನಿನ ದಿವಸ ಹನ್ನೆರಡನೇ ತಾರೀಕು ದಿವಸ ಹುಮ್ನಾಬಾದ್ನಲ್ಲಿ ಬೃಹತ್ ರೈತರ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದೆವು. ಆ ರ್ಯಾಲಿನೂ ಸರ್ಕಾರ ಅಂತ ಕಣ್ ತೆರೀತಾ ಇಲ್ಲ. ಅದಕ್ಕಿಂತ ಮೊದಲ ಡಿ ಸಿ ಅವರು ಎರಡು ಸಲ ಮೂರು ಸಲ ಮೀಟಿಂಗ್ ಕರೆದರು. ಅವ್ರು ಮೀಟಿಂಗ್ ಕರೆದಾಗ ಒಮ್ಮೆ ಹೊಂಟಿದ್ದೆವು. ಅದೇ ಇಪ್ಪತ್ತಾರುನೂರು ಜಿ ಅದು ಇದು ಸೊಬಗೆ ಹೇಳ್ಕೋತ ಹೇಳ್ಕೋತ ಹಿಂಗೆ ನಡೆದಾರ. ನಮಗಂತಿ ಮೂರು ಸಾವಿರದ ಎರಡು ನೂರು ರೂಪಾಯಿ ಕೊಡೋವರೆಗೂ ನಮ್ಮ ಹೋರಾಟ ಜಾರಿಯಲ್ಲಿರುತ್ತದೆ. ಮತ್ತೊಂದು ವಿಷಯ ಏನೆಂದರೆ, ಈ ಹಳ್ಳಿಕೆ ಈ ನಮ್ಮ ಬೀದರ್ ಜಿಲ್ಲೆ ಶುಗರ್ ಫ್ಯಾಕ್ಟ್ರಿದವರು ಏನು ಕಬ್ಬು ನುರಿಸ್ತಾ ಇಲ್ಲ. ನಮ್ಮ ಬೀದರ್ ಜಿಲ್ಲಾ ಕಬ್ಬು ಬೆಳೆಗಾರರು ರಕ್ತ ಸು ರಕ್ತ ಸು ಸುರಿಸ್ ಪೀಸ್ತಾ ಇದ್ದಾರೆ ಇವತ್ತು. ಅವರು ನಮ್ಗೆ ಈ ನಮ್ಮ ನಮ್ಮ ಅಗರ್ ಇದು ಉರುಳು ಸೇವೆಗೆ ಅವರು ಮನ್ನಣೆ ಕೊಡಲ್ಲ ಹೋದರೆ ಮುಂದಿನ ದಿನ ಅಂದಾಗ ನಾವು ಊರು ಊರಿಗೆ ಊರು ಊರಿಗೆ ರಸ್ತೆ ತಡೆ ಆರಂಭ ಮಾಡ್ತೇವೆ. ನಾಲ್ಕು ದಿವಸ ಟೈಮ್ ತೊಗೊಂಡು ನಾವಿದು ನಿರ್ಧಾರ ಮಾಡ್ತೇವೆ. ನಿರ್ಧಾರ ಮಾಡಿ ನಾವು ಅಂತಿ ಮೂರು ಸಾವಿರದ ಎರಡು ನೂರು ರೂಪಾಯಿ ಅವ್ರಿಗೆ ಅವರು ಅವ್ರಿಗೆ ಅಪ್ಪಗೆ ಬಿಡೋದಿಲ್ಲ. ನಾವು ನಾವು ಬೆ ನಾವು ರೋಮ್ ರೋಮ್ ಪಸಿನ ಟಪ್ಕಾಸಿ ದುಡ್ಡದದು ಅವರು ಐಷಾರಾಮಿ ಮಾಡ್ತಾ ಇದ್ದಾರೆ. ನಮ್ಮ ನಮ್ದಿಂದೆ ಒಂದು ಫ್ಯಾಕ್ಟ್ರಿಗೆ ನಾಲ್ಕು ನಾಲ್ಕು ಫ್ಯಾಕ್ಟ್ರಿ ಮಾಡ್ಕೊಂಡ್ರ ನಾವು ಕಬ್ಬು ಬೆಳೆಯಲ್ಲೋದ್ರೆ ಅವ್ರೇನು ಮಾಡ್ತಾರೆ? ಆ ಸಲುವಾಗಿ ನಮಗೆ ಏನದ ವೈಜ್ಞಾನಿಕ ಬೆಲೆ ಮೂರು ಸಾವಿರದ ಎರಡು ನೂರು ರೂಪಾಯಿ ಅವ್ರು ಕೊಡಲೇಬೇಕು. ಕೊಡತನ ನಮ್ಮ ಹೋರಾಟ ಜಾರಿ ಇರ್ತದೆ. ಬೀದರ್ ಜಿಲ್ಲೆ ರೈತರ ಬಗ್ಗೆ ನಿಷ್ಕಾಳಜಿ ಯಾಕೆ ತೋಲತ್ತಾರಂತಂದ್ರೆ, ನಾವು ಅವರಿಗೆ ಅವ್ರ ಅಪ್ಪವ್ರ ಕಾಲ್ದು ಹಿಡಿದು ಅವರ ಮಗನಿಗೆ ಮೊಮ್ಮಗನಿಗೆ ಎಲ್ಲರಿಗೆ ಅಂತಿ ಚಲೋ ಆರಿಸ್ ತರ್ಲದಿದೇವಲ್ಲ. ಅಯ್ಯೋ ಎಲ್ಲ ಇವು ನಮ್ಮ ಮಗ್ಲನ್ನು ಉಣ್ಣಿ ಅಂತ ತಿಳಿಯತ್ತಾರ ಅವರು. ಬಗ್ಲಂದು ಉಸ್ತುವಾರಿ ಮಂತ್ರಿ ನಾವು ನಾವು ಹ್ಯಾಂಗೆ ಮಾಡ್ರೆ ನಡೀತದ ಅಂತ ತಿಳ್ಕೊಲತ್ತಾರ ಅವರು. ಆ ಸಲುವಾಗಿ ನಮಗಂತ ಇಟ್ಟು ಕೀಳು ನೋಡ್ತಾ ಇದ್ದಾರೆ. ಕರ್ಬಸಪ್ಪ ಮಲ್ಶೆಟ್ಟಿ ಹುಡುಗಿ, ತಾಲೂಕು ಹುಮನಾಬಾದ್, ಜಿಲ್ಲಾ ಬೀದರ್.
ಎಸ್, ಇದು ನೋಡಿದ್ರೆ ಇನ್ನೊಂದು ಕಡೆ ಈಗ ಪ್ರತಿ ಟನ್ಗೆ ಮೂರು ಸಾವಿರದ ಒಂದು ನೂರು ರೂಪಾಯಿಗೆ ಕೊಡಬೇಕು ಅಂತ ಬಿಗಿ ಪಟ್ಟನ್ನ ಹಿಡಿದು ಮೂರನೇ ದಿನಕ್ಕೆ ಕಾಲಿಟ್ಟಿದೆ ಆ ಒಂದು ರೈತರ ಧರಣಿ. ಬೀದರ್ ನಗರದಲ್ಲಿ ಆ ಒಂದು ರೈತರ ಧರಣಿ ರೈತರ ಧರಣಿ ಸ್ಥಳಕ್ಕೆ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ರೈತರ ಸಂಕಷ್ಟದ ಸಮಯದಲ್ಲಿ ಸದಾ ಜೊತೆಗಿರುವುದಾಗಿ ಭರವಸೆಯನ್ನು ನೀಡಿದ್ದಾರೆ. ಕಬ್ಬಿಗೆ ಮೂರು ಸಾವಿರದ ಒಂದೂರು ರೂಪಾಯಿ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ. ನಾಳೆ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರೊಂದಿಗೆ ಚರ್ಚೆ ನಡೆಸಿ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಅವರು ವಾಗ್ದಾನವನ್ನ ಮಾಡಿದ್ದಾರೆ, ಬಗೆಹರಿಸ್ತೀನಿ ಅಂತ. ಇನ್ನು ಬಿ ಎಸ್ ಎಸ್ ಕೆ ಕಾರ್ಖಾನೆ ವಿಚಾರವಾಗಿ ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆ ನಡೆಸುವುದಾಗಿಯೂ ಕೂಡ ಭರವಸೆಯನ್ನು ನೀಡಿದ್ದಾರೆ. ಪರಿಷತ್ ಸದಸ್ಯ ಚಂದ್ರಶೇಖರ್ ಪಾಟೀಲ್, ಮಾಜಿ ಪರಿಷತ್ ಸದಸ್ಯ ಅರವಿಂದ್ ಕುಮಾರ್ ಅರಳಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಮನಾನ್ ಶೇಠ್, ಅಭಿಷೇಕ್ ಪಾಟೀಲ್ ಸೇರಿ ಹಲವು ಕೈ ಮುಖಂಡರು ಇದೇ ವೇಳೆ ಉಪಸ್ಥಿತರಿದ್ದರು. ಹಾಗಿದ್ರೆ ರಾಜಶೇಖರ್ ಪಾಟೀಲ್ ಅವರು ರೈತರಿಗೆ ಭೇಟಿಯಾದಂಥ ಸನ್ನಿವೇಶ ಹೇಗಿತ್ತು, ಏನಾಯಿತು, ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಡು.
ತಂದೆ ಸಚಿವರು ಏನ್ ಹೇಳಿದ್ರು ನಿಮಗೆ ಹೇಳ್ದೆ ನಾನು, ಸರ್ ಹಿಂಗೆ ಹೇಳ್ತಾ ಇದಾರೆ, ಹಿಂಗಾಗಿದೆ ಅಂತ ಹೇಳಿ. ಆದ್ರೂ ಕೂಡ ನಮ್ದೇನು ಇವತ್ತು ನಿಮ್ದೇನು ಬೇಡಿಕೆ ಇದೆ, ನೀವು ನಿನ್ನೆ ಕೂಡ ಮೊನ್ನೆ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಮೀಟಿಂಗ್ ಕೂಡ ಹೋಗಿದ್ರಿ, ಎಲ್ಲಾ ರೈತ ಸಂಘ ಮುಖಂಡರು ಕೂಡ ಹೋಗಿದ್ರಿ. ಇವತ್ತೇನು ಮೂವತ್ತೊಂದು ನೂರ ಅರವತ್ತು ರೂಪಾಯಿ ಎಷ್ಟೋ ತಾವು ಕೇಳಿದ್ರಿ. ಇವತ್ತ ತಾವೇನ್ ಕೇಳಿದ್ರಿ? ಯಾಕಂದ್ರೆ ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ಇವತ್ತು ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ಸಕ್ಕರೆ ಸಚಿವರು ಇರ್ಬೋದು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಇರ್ಬೋದು, ನಾವು ಬೀದರ್ ಜಿಲ್ಲೆ ರೈತರ ಪರವಾಗಿ, ನಿಮ್ಮ ಪರವಾಗಿ ನಾನು ಕೂಡ ಮುಖ್ಯಮಂತ್ರಿಗಳು ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇವತ್ತೇನು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ರೈತರು ಸಂಕಷ್ಟದಲ್ಲಿದ್ದಾರ, ಇವತ್ತೇನು ನಾವು ಮೂರು ಸಾವಿರ ಒಂದು ನೂರು ಅಥವಾ ನಾವೇನು ಕೇಳ್ತಾ ಇದೀವಿ, ಅಟ್ಲೀಸ್ಟ್ ಅಷ್ಟು ಮಾಡಿದ್ರೆ ನಮ್ಮ ರೈತರಿಗೆ ಒಂದು ಅನುಕೂಲತೆ ಆಗ್ತದ ಅಂತ ನನ್ನ ಮುಖ್ಯಮಂತ್ರಿಗಳು ನಾನು ಮನವಿ ಮಾಡ್ತೀನಿ. ಮತ್ತು ನಾವು ಮೊನ್ನೆ ನೀವು ರೈತರು ಹೋರಾಟ ಮಾಡಿದಾಗ ನಾವು ಬಹಳ ಸಂತೋಷದಿಂದ ನಾವು ಹೋರಾಟದಲ್ಲಿ ಭಾಗಿಯಾಗಿದ್ದೀವಿ. ನಾವು ಯಾರ್ದು ಒತ್ತಡಕ್ಕಾಗ್ಲಿ ಯಾರ ಕೇಳಾರ ಹೇಳ್ಯಾರ ಅಂತ ನಾವು ಬಂದಿಲ್ಲ. ರೈತರು ಹೋರಾಟದಲ್ಲಿ ನಾವು ಭಾಗಿಯಾಗಬೇಕು ಅಂತ ನಾನು ವಿಧಾನ ಪರಿಷತ್ ಚಂದ್ರಶೇಖರ್ ಭೀಮರಾವ್ ಪಾಟೀಲ್ ಅವರು ಮತ್ತು ಅನೇಕ ನಮ್ಮ ಪಕ್ಷದ ಮುಖಂಡರು, ನಮ್ಮ ಅಧ್ಯಕ್ಷರು ವೀರಣ್ಣ ಪಾಟೀಲ್ ಅವರು ಹಿಡ್ಕೊಂಡು, ಅಭಿಷೇಕ್ ಪಾಟೀಲ್ ಅವ್ರಿಗೆ ಹಿಡ್ಕೊಂಡು, ಬ್ಲಾಕ್ ಅಧ್ಯಕ್ಷರು, ಗ್ರಾಮೀಣ ಭಾಗದ ಅಧ್ಯಕ್ಷರು ಎಲ್ಲರೂ ಸೇರಿ ನಾವು ಬಹಳ ಒಳ್ಳೆ ರೀತಿಯಿಂದ ಸ್ಟ್ರೈಕು ಬಹಳ ಸಮಾಧಾನದಿಂದ ಮಾಡಬೇಕು ಅಂತ ನಾವೆಲ್ಲ ಭಾಗಿಯಾಗಿ. ಈಗ ಇರ್ತಾರೆ ಕೆಲವರು ಕಿಡಿಗೇಡಿಗಳು, ಅಲ್ಲಿ ಕೂಡ ಒಂದು ಕೆಟ್ಟ ಕೆಲಸ ಮಾಡ್ತಕ್ಕಂಥ ಪ್ರವೃತ್ತಿಯಲ್ಲಿ ಕೂಡ ಹೋದ್ರು. ಅದು ನಿಮಗೂ ಗುರ್ತಿದೆ, ನನಗೂ ಗುರ್ತಿದೆ. ನಾನು ಯಾರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಕ್ ಅವಶ್ಯಕತೆ ಇಲ್ಲ. ಮಾಡಿದ್ರು ಪೊಲೀಸ್ದವರು ಕೂಡ ನೋಡಿದ್ದಾರೆ ಯಾರ್ಯಾರು ಯಾರ್ಯಾರು. ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಜೊತೆ ಮಾತಾಡಿದೀನಿ, ನಮ್ಮ ಹುಮ್ನಾಬಾದ್ ಡಿವೈಎಸ್ಪಿ ಕೂಡ ಜೊತೆ ಮಾತಾಡಿದ್ದೀನಿ. ಇವತ್ತು ಏನಾಗಿದೆ ರೈತ ಸಂಘದ ಜೊತೆಯಲ್ಲಿ, ಇವತ್ತು ಅವ್ರು ಹೇಳ್ತಾ ಇದ್ದಾರೆ ಬೇರೆ ಬೇರೆಯವರು, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರದವರು ಬಂದು ಯಾಕೆ ಭಾಗಿಯಾದ್ರು? ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಸರ್ಕಾರ ಅಂತಲ್ಲ. ಯಾವಾಗ ರೈತರು ಸಂಕಷ್ಟದಲ್ಲಿದ್ದಾರೆ ಗುರುಗಳೇ, ನಿಮಗೆ ಪ್ರಾಮಾಣಿಕತೆ ನಿಮ್ಗೆ ಗುರ್ತಿದೆ. ಈಗೆಲ್ಲ ಕಾರಂಜ ಹೋರಾಟ ಹಿಡ್ಕೊಂಡು ನೀವೆಲ್ಲ ನಾವು ನಿಮ್ ಜೊತೆಯಲ್ಲಿ, ನಾನು ಎಮ್ ಎಲ್ ಎ ಇದ್ದಾಗ, ಮಿನಿಸ್ಟರ್ ಇದ್ದಾಗ ಯಾವ್ಯಾವ ಕೆಲಸಗಳು ಆಯ್ತವ ಯಾವ್ದು ಆಗೋದಿಲ್ಲ ನಿಮಗೆ ಸ್ಪಷ್ಟವಾಗಿ ಹೇಳಿದ್ದೀನಿ. ಇವತ್ತು ಬೆಳಗಾವದಾಗ ಬಂದಾಗ ಕೂಡ ನಾವು ಮೀಟಿಂಗ್ ಮಾಡಿದ್ದೀವಿ ಈ ಸಹಕಾರ ಸಕ್ಕರೆ ಕಾರ್ಖಾನೆ, ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಬಗ್ಗೆ ಕೂಡ ಇವತ್ತು ಎಲ್ಲವೂ ಕೂಡ ಆಗಿದೆ. ನಾಳೆ ಬೆಳಗ್ಗೆ ಉಸ್ತುವಾರಿ ಸಚಿವರು ಬರ್ತಾ ಇದ್ದಾರ ಅಂತ ನಾನು ಕೂಡ ತಿಳ್ಕೊಂಡಿದ್ದೀನಿ. ನಾಳೆ ಉಸ್ತುವಾರಿ ಸಚಿವರು ತಮ್ಮಲ್ಲಿ ಕೂಡ ಭೇಟಿ ಕೊಡ್ತಾರ ಮತ್ತು ಅಲ್ಲೂ ಕೂಡ ಇವತ್ತೇನು ಮಾಧ್ಯಮದ ಮುಖಾಂತರ ಕೂಡ ಏನು ನಡೀತಾ ಇದೆ ಅದ್ರ ಬಗ್ಗೆ ಕೂಡ ಮಾತಾಡ್ತಾರ ಅಂತ ನನಗೆ ಇದಿದೆ. ಅದಕ್ಕೆ ನಾನು ಕೂಡ ನಿಮ್ಮ ಪರವಾಗಿ ಉಸ್ತುವಾರಿ ಸಚಿವರಿಗೆ ಮತ್ತೊಂದು ದೂರವಾಣಿ ಮೂಲಕ ನಾನು ಮಾತಾಡ್ತೀನಿ. ಮತ್ತು ಸಕ್ಕರೆ ಸಚಿವರಿಗೆ ಕೂಡ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಅವ್ರಿಗೆ ಕೂಡ ಮಾತಾಡ್ತೀನಿ, ಮುಖ್ಯಮಂತ್ರಿ ಕೂಡ ಮಾತಾಡ್ತೀನಿ. ನಮ್ಮಲ್ಲಿಂದ ಎಷ್ಟು ರೈತರ ಪರವಾಗಿ ಪ್ರಾಮಾಣಿಕತೆ ಪ್ರಯತ್ನ ಮಾಡಬೇಕು, ಮಾಡಿ ನಿಮಗೆ ಸಿಗ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತೀನಿ ಅಂತ ನಿಮಗೆ ನಾನು ಭರವಸೆ ಕೊಡ್ತೀನಿ.
ಎಸ್, ಇದಿಷ್ಟು ಈ ಒಂದು ಬೀದರ್ ರೈತರ ವಿಚ ಕಬ್ಬು ಬೆಳೆಗಾರರ ವಿಚಾರದಲ್ಲಿ ಆಗ್ತಿರುವಂಥದ್ದು. ನೋಡಿ, ಸರ್ಕಾರ ಮೂರು ಸಾವಿರದ ಮೂರ್ನೂರು ಘೋಷಣೆ ಮಾಡಿದೆ. ಆದರೆ ಇಲ್ಲಿ ರಿಕವರಿ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಫ್ಯಾಕ್ಟರಿ ಮಾಲೀಕರು ಒಂದಿಷ್ಟು ಒಂದು ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕ ಡಿ ಸಿ ಅವರು ಒಪ್ಪಿಸುವಂಥ ಸಾಧ್ಯತೆ ಇದೆ. ಅರವಿಂದ್ ಕುಮಾರ್ ಅರಳಿ ಅವರು ಮೂರು ಸಾವಿರ ಕೊಡಬೇಕು ಅಂತ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. ಈಗ ರೈತರು ಮೂರು ಸಾವಿರದ ಒಂದೂರು ರೂಪಾಯಿನ ಕೇಳ್ತಿದ್ದಾರೆ. ರಾಜ್ಯದ ಇತರೆ ಭಾಗಗಳಿಗೆ ಹೋಲಿಸಿದ್ರೆ ಎರಡು ನೂರು ರೂಪಾಯಿ ಕಡಿಮೆ ಅದು. ಆದರೆ ಇವರು ಒಂದು ಇಪ್ಪತ್ತೊಂಬತ್ತು ನೂರು ಅಂದರೆ ಎರಡು ಸಾವಿರದ ಒಂಬೈನೂರು ಕೊಡುವ ತನಕ ಡಿ ಸಿ ಅವರು ಒಪ್ಪಿಸ್ಬೋದು. ಈಗ ಉಳಿದಿರುವಂಥ ಡಿಫ್ರೆನ್ಸ್ ಕೇವಲ ಒಂದೂರು ರೂಪಾಯಿ. ಮೂರು ಸಾವಿರ ಮೂರು ಮೂರು ಸಾವಿರ ಕೊಟ್ಟರು ಓಕೆ ಆಗ್ಬೋದು. ಆದರೆ ಎಲ್ಲೋ ಒಂದು ಕಡೆ ಒಳ ಒಳಗೆ ಕಾರ್ಖಾನೆ ಮಾಲೀಕರ ಒಳ ಒಳಗೆ ಗೊಂದಲ ಇದೆ, ಹಾಗಾಗಿ ಅದು ಕೂಡ ಒಮ್ಮತಿ ಮೂಡ್ತಾ ಇಲ್ಲ. ಆದರೂ ಕೂಡ ರೈತರು ತಮ್ಮ ಪ್ರತಿಭಟನೆಯನ್ನ ಮುನ್ನಡೆಸ್ತಾ ಇದ್ದಾರೆ. ಇವರು ರಿಕವರಿಯ ಹೆಸರು ಹೇಳಿ ಕೆಲವೊಂದಿಷ್ಟು ಕಾರ್ಖಾನೆ ಮಾಲೀಕರು ಕಬ್ಬು ನುರಿಸೋ ಬದಲು ನಮ್ಮ ರಕ್ತವನ್ನ ನುರಿಸ್ತಾ ಇದ್ದಾರೆ, ರೈತರ ರಕ್ತವನ್ನ ಕಾರ್ಖಾನೆ ಮಾಲೀಕರು ನುರಿಸ್ತಾ ಇದ್ದಾರೆ ಅನ್ನೋದು ರೈತರ ವಾದವಾಗಿದೆ. ಆದರೆ ಈ ಕಡೆ ನೋಡೋದಾದ್ರೆ ಕಾರ್ಖಾನೆ ಮಾಲೀಕರು ನಮಗೆ ರಿಕವರಿ ಕಡಿಮೆ ಇದೆ ಮತ್ತು ಸರ್ಕಾರಿ ದರವನ್ನು ಕೊಡೋದಾದ್ರೂ ಕೂಡ ಅಷ್ಟು ಕೊಟ್ಟರೇನೆ ನಮಗಿನ್ನೂ ಲಾಸ್ ಆಗುತ್ತೆ, ಇನ್ನು ಹೆಚ್ಚು ಕೊಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ಕಾರ್ಖಾನೆ ಮಾಲೀಕರ ವಾದ. ಇತ್ತ ಕಾರ್ಖಾನೆ ಮಾಲೀಕರ ವಾದ, ಸಹಕಾರಿ ಕಾರ್ಖಾನೆ ಇರ್ಬೋದು, ಸಹಕಾರಿ ಕಾರ್ಖಾನೆ ಅಧ್ಯಕ್ಷರು ಮತ್ತು ಖಾಸಗಿ ಕಾರ್ಖಾನೆ ಮಾಲೀಕರ ವಾದ ಒಂದು ಕಡೆ ಆದರೆ ರೈತರ ವಾದ ಇನ್ನೊಂದು ಕಡೆ. ಸೆಂಟ್ರಲ್ಲಿ ಡಿ ಸಿ ಅವರು ಶಿಲ್ಪಾ ಶರ್ಮಾ ಅವರು ಸಾಕಷ್ಟು ಇವರಿಬ್ಬರ ಮನವಸ್ವ ಮನವನ್ನು ಒಲಿಸಿ ಒಂದು ದರ ನಿಗದಿಗೆ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಬೀದರ್ನ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು. ಶಿಲ್ಪಾ ಶರ್ಮಾ ಅವರು ಈ ಕಡೆ ಕಾರ್ಖಾನೆ ಮಾಲೀಕರು ಮತ್ತು ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ಅಧ್ಯಕ್ಷರುಗಳ ಜೊತೆನೂ ಸಭೆ ಮಾಡ್ತಾ ಇದ್ದಾರೆ, ಇತ್ತ ರೈತರ ಜೊತೆನೂ ಸಭೆ ಮಾಡ್ತಾ ಇದ್ದಾರೆ. ಈಗಾಗಲೇ ಮೂರು ಸಭೆಗಳನ್ನ ಮಾಡಿದ್ದಾರೆ ಡಿ ಸಿ ಅವರು. ಮೂರು ಸಭೆಯಲ್ಲಿ ಕೂಡ ಒಂದು ದರ ನಿಗದಿಯಾಗಿಲ್ಲ, ಎಲ್ಲವೂ ಕೂಡ ವಿಫಲವಾಗಿದೆ. ರೈತರು ಹೋರಾಟವನ್ನ ಮುಂದುವರಿಸಿದ್ದಾರೆ. ಕಾರ್ಖಾನೆ ಮಾಲೀಕರು ರೈತರ ಒಂದು ಏನು ಬೇಡಿಕೆ ಇದೆ ಅದು ಒಪ್ಪಲಿಕ್ಕೆ ಸಿದ್ಧರಾಗಿಲ್ಲ. ಇಂತಹ ಸುದ್ದಿ ಇಂತಹ ಒಂದು ಕಠಿಣ ಪರಿಸ್ಥಿತಿಯಲ್ಲಿಯೂ ಕೂಡ ಬೀದರ್ನ ಜಿಲ್ಲಾಧಿಕಾರಿಗಳು ತಮಗಾದಷ್ಟು ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಳ್ಳಲಿಕ್ಕೆ ಇಬ್ಬರನ್ನ ಮನವೊಲಿಸುವಂತಹ ಪ್ರಯತ್ನ ಬೀದರ್ನ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಮಾಡ್ತಾ ಇದ್ದಾರೆ. ಒಂದು ಲೆಕ್ಕದಲ್ಲಿ ಬೇರೆ ಕಡೆ ಹೋಲಿಸಿದ್ರೆ ಇಲ್ಲಿ ಬೀದರ್ನ ಜಿಲ್ಲಾಧಿಕಾರಿಗಳು ಸಾಕಷ್ಟು ಆಕ್ಟಿವ್ ಆಗಿ ರೈತರಿಗೂ ಒಳ್ಳೆಯ ಬೆಲೆ ಕೊಡಿಸ್ಬೇಕು, ಕಾರ್ಖಾನೆಗಳು ಕೂಡ ಲಾಸ್ ಅಲ್ಲಿ ಹೋಗಬಾರ್ದು. ಯಾಕಂದ್ರೆ ಇಲ್ಲಿಯೂ ಕೂಡ ಕಾರ್ಮಿಕರಿರ್ತಾರೆ, ಇಲ್ಲಿಯೂ ಕೂಡ ಅನೇಕ ಕುಟುಂಬಗಳು ಬದುಕುತ್ತೆ ಮತ್ತು ರೈತರು ಕಷ್ಟಪಟ್ಟು ಒಂದು ವರ್ಷವೆಲ್ಲ ದುಡ್ದಿರ್ತಾರೆ, ಇವರಿಗೂ ನಷ್ಟ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಯವರು ಸಾಕಷ್ಟು ಒಳ್ಳೆಯ ಕೆಲಸವನ್ನ ಮಾಡ್ತಿದ್ದಾರೆ. ಈಗ ನಾವು ಮುಂದಿನ ವಿಚಾರಕ್ಕೆ ಏನು ಹೋಗೋದಾದ್ರೆ ಇದು ಕಬ್ಬು ಬೆಳೆಗಾರರ ವಿಚಾರ. ಕಬ್ಬು ಬೆಳೆಗಾರರ ಒಂದಿಷ್ಟು ರೇಟ್ಗಳನ್ನು ಕೊಡಿ, ಒಳ್ಳೆಯ ದರವನ್ನು ಕೊಡಿ ಅಂತ ರೈತ ಬೇಡುವುದು ಸಹಜ. ಅದು ಕಾರ್ಖಾನೆಯವರು ಸರ್ಕಾರವು ನಿರ್ಧರಿಸಬೇಕು. ಸರ್ಕಾರದ ಮಟ್ಟದಲ್ಲಿ ನಿರ್ಧಾರ ಆಗಿದೆ, ಬೀದರ್ನ ಕಾರ್ಖಾನೆ ಮಾಲೀಕರು ನಿರ್ಧರಿಸುವುದಿಷ್ಟು ಬಾಕಿ ಇದೆ. ಆದರೆ ಯಾವುದೇ ಒಂದು ಕಂಪನಿ, ಯಾವುದೇ ಒಂದು ಫ್ಯಾಕ್ಟ್ರಿ, ಯಾವುದೇ ಒಂದು ಸಹಕಾರಿ ಕ್ಷೇತ್ರದ ಕಂಪನಿ ಫ್ಯಾಕ್ಟ್ರಿ ಇರ್ಬೋದು, ಅವುಗಳು ಕೂಡ ಲಾಸ್ ಆದರೆ ನಿಜಕ್ಕೂ ಕೂಡ ಅಲ್ಲಿರುವಂಥ ಕಾರ್ಮಿಕರಿಗೆ ಲಾಸ್ ಆಗುತ್ತೆ, ಆಡಳಿತ ಮಂಡಳಿಗೆ ಲಾಸ್ ಆಗುತ್ತೆ. ಅಲ್ಲಿರುವ ಕಾರ್ಮಿಕರಿಗೆ ಲಾಸ್ ಆದರೆ ಕಂಪನಿ ಆಟೋಮೆಟಿಕ್ಕಾಗಿ ನಷ್ಟಕ್ಕೆ ಬರುತ್ತೆ. ಆಗ ನಷ್ಟಕ್ಕೆ ಬಂದಾಗ ಆಟೋಮೆಟಿಕ್ಕಾಗಿ ಕಂಪನಿ ಮುಚ್ಚುವಂಥ ಅಥವಾ ಕಾರ್ಖಾನೆ ಮುಚ್ಚುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಬಾರ್ದು ಅಂದರೆ ರೈತರು ಒಂದಿಷ್ಟಕ್ಕೆ ಒಂದಿಷ್ಟು ಜವಾಬ್ದಾರಿಗಳನ್ನು ಅವರು ತಮ್ಮ ಹೆಗಲ ಮೇಲೆ ತಗೋಬೇಕು, ಕಾರ್ಖಾನೆಯವರು ಕೂಡ ಹೆಗಲ ಮೇಲೆ ತಗೋಬೇಕು. ಸಮನ್ವಯವನ್ನ ಸಾಧಿಸಿದಾಗ ಮಾತ್ರ ಎರಡೂ ಕೂಡ ಉತ್ತಮವಾಗಿ ನಡಿಲಿಕ್ಕೆ ಸಾಧ್ಯವಾಗುತ್ತೆ. ಇವ್ರು ಇವ್ರ ಹಠಕ್ಕೆ ಇವ್ರು ಇವ್ರ ಹಠಕ್ಕೆ ಬಿದ್ದರೆ ನಿಜಕ್ಕೂ ಕೊನೆಗೆ ಲಾಸ್ ಆಗೋದು ರೈತಂದೆ. ಯಾಕಂದ್ರೆ ಕಬ್ಬು ಕಟಾವು ಮಾಡಿದ ಮೇಲೆ ಅದು ನುರಿಸದೆ ಹೋದರೆ ಕಬ್ಬು ಕೂಡ ಹಾಳಾಗುತ್ತೆ. ಮತ್ತು ನೀವು ಕಾರ್ಖಾನೆಗಳಿಗೆ ಕಬ್ಬು ಕೊಡದೆ ಹೋದ್ಮೇಲೆ, ಕಾರ್ಖಾನೆಯಲ್ಲಿ ಉತ್ಪಾದನೆನೇ ಆಗದೆ, ಪ್ರೊಡಕ್ಷನ್ ಆಗದೆ ಹೋದ್ಮೇಲೆ, ಕಬ್ಬು ನುರಿಸದೆ ಹೋದರೆ ಕಾರ್ಖಾನೆಗೂ ಕೂಡ ನಷ್ಟ ಆಗುತ್ತೆ. ಇವರಿಬ್ಬರು ಕೂಡ ಸಮನ್ವಯತೆ ಸಾಧಿಸಿದಾಗ ಮಾತ್ರ ಒಂದು ಲೆಕ್ಕ ಬರುತ್ತೆ. ಆದರೆ ನಮಗೆ ಒಂದಿಷ್ಟು ರೈತರ ಕರೆ ಮಾಡಿ ಈ ಒಂದು ವಿಷಯದಲ್ಲಿ ಹೇಳಿದರು, ಸರ್ ಬರೀ ಕಬ್ಬು ಬೆಳೆಗಾರರ ಬಗ್ಗೆ ಈ ರಾಜಕಾರಣಿಗಳು ತಲೆ ಕೆಡಿಸ್ಕೋತಾ ಇದ್ದಾರೆ, ಕಬ್ಬು ಬೆಳೆಗಾರರಿಗೆ ಅವರಿಗೆ ಒಳ್ಳೆ ದರ ಕೊಡಿ ಅಂತ ಹೋರಾಟ ಮಾಡ್ತಿದ್ದಾರೆ. ಯಾಕೆ ಸರ್ ತೊಗರಿ ಬೆಳೆಗೆ ಎಂ ಎಸ್ ಪಿ ಕರೆಕ್ಟಾಗಿ ಸಿಗ್ತಾ ಇಲ್ಲ? ಯಾಕೆ ಸರ್ ಹತ್ತಿಗೆ ಎಂ ಎಸ್ ಪಿ ಕರೆಕ್ಟಾಗಿ ಸಿಗ್ತಾ ಇಲ್ಲ? ಸೋಯಾ, ಉದ್ದು, ಹೆಸರು ಇವುಗಳಿಗೆ ಯಾಕೆ ಸರ್ ಸರಿಯಾಗಿ ಎಂ ಎಸ್ ಪಿ ದರ ಇರುತ್ತೆ, ಅವ್ರ ಹತ್ರ ಹೋದರೆ ಅವುಗಳಲ್ಲಿ ಕಸ ಇದೆ ಅದು ಇದೆ ಅಂತ ಸರ್ಕಾರದವರು ಒಂದಿಷ್ಟು ವೇಸ್ಟನ್ನು ಹೊರಗೆ ತೆಗಿತಾರೆ, ಕೊನೆಗೆ ಆ ರೇಟ್ ಕೊಡ್ತಾರೆ. ಮೂವತ್ತು ನಲವತ್ತು ದಿನಗಳ ನಂತರ ಹಣ ಬರುತ್ತೆ ಸರ್. ಅಲ್ಲಿ ತನಕ ನಾವು ನಮ್ಮ ಪರಿಸ್ಥಿತಿ ಹೆಂಗೆ, ರೈತರ ಪರಿಸ್ಥಿತಿ ಹೆಂಗೆ? ಬೇರೆ ಕಡೆ ಖಾಸಗಿ ಅವರ ಕಡೆ ಮಾರಿದ್ರೆ ಐದು ಸಾವಿರ ರೂಪಾಯಿಗೆ ಮಾರಬೇಕಾದ ಸೋಯಾ ನಾಲ್ಕು ಸಾವಿರ ರೂಪಾಯಿಗೆ ಮಾರ್ತಾ ಇದೆ, ಮೂರುವರೆ ಸಾವಿರ ರೂಪಾಯಿಗೆ ಮಾರ್ತಾ ಇದೆ, ಎಂಟು ಒಂಬತ್ತು ಸಾವಿರ ರೂಪಾಯಿ ಮಾರಬೇಕಾದ ಹತ್ತಿ ಖಾಸಗಿಯವರು ಏಳು ಸಾವಿರ ರೂಪಾಯಿಗಳಿಗೆ ತಗೊಂತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಯಾಕೆ ನೀವು ಮಾತನಾಡಲ್ಲ? ನಿಜಕ್ಕೂ ನಮಗೂ ಸಮಸ್ಯೆ ಇದೆಯಲ್ಲ ಸರ್ ಅಂತ ಕೆಲವೊಂದಿಷ್ಟು ಜನರು ಹೇಳ್ತಿದ್ದಾರೆ. ನಾ ಈಗ ನಾನು ರಾಜಕಾರಣಿಗಳಿಗೆ, ರೈತ ಮುಖಂಡರಿಗೂ ಕೂಡ ಒಂದು ಸ್ಪಷ್ಟವಾಗಿ ಒಂದು ಮನವಿಯನ್ನ ಮಾಡ್ತಾ ಇದ್ದೀನಿ. ಕಬ್ಬು ಬೆಳೆಗಾರರ ಮೇಲೆ ಎಷ್ಟೊಂದು ಕಾಳಜಿಯನ್ನ ತೋರಿಸ್ತಾ ಇದ್ದೀರಲ್ಲ, ಸೋಯಾ ಬೆಳೆಗಾರರ ಮೇಲೆ ತೋರಿಸಿ, ತೊಗರಿ ಬೆಳೆಗಾರರ ಮೇಲೆ ತೋರಿಸಿ, ಹೆಸರು, ಉದ್ದು, ಹತ್ತಿ ಇವುಗಳಿಗೂ ಕೂಡ ಸರಿಯಾದ ದರ ಸಿಗ್ತಾ ಇಲ್ಲ ಬೀದರ್ ಜಿಲ್ಲೆಯಲ್ಲಿ. ಇವುಗಳ ಬಗ್ಗೆ ಕೂಡ ಜನರು, ರೈತ ನಾಯಕರು, ಜನಪ್ರತಿನಿಧಿಗಳು, ಸರ್ಕಾರ, ಜಿಲ್ಲಾಧಿಕಾರಿಗಳು ಎಲ್ಲರೂ ಕೂಡ ಗಮನ ಹರಿಸಬೇಕು. ಕೇವಲ ಕಬ್ಬು ಬೆಳೆಗಾರರಿಗೆ ಮಾಡಿ ಅವರ ಓಲೈಕೆ ಮಾಡುವುದಲ್ಲ, ಇನ್ನಿತರ ಎಲ್ಲ ರೈತರ ಓಲೈಕೆ ಮಾಡಬೇಕು. ಯಾಕಂದ್ರೆ ಕಬ್ಬು ಬೆಳೆಗಾರರು ಎಲ್ಲಿ ನೀರಾವರಿ ಇರುತ್ತೋ ಅಲ್ಲಿ ಮಾತ್ರ ಕಬ್ಬು ಬೆಳೆಯುತ್ತೆ. ಆದ್ರೆ ಬರಡು ಭೂಮಿಯಲ್ಲಿ ತೊಗರಿ, ಉದ್ದು, ಹೆಸರು, ಹತ್ತಿ ಬೆಳೆದಂತ ರೈತರ ಪರಿಸ್ಥಿತಿ ಏನಾಗಬಾರ್ದು. ಅವರಿಗೂ ಕೂಡ ಒಳ್ಳೆ ದರ ಸಿಗಬೇಕು, ಅವ್ರ ಮಕ್ಳಿಗೂ ಅವ್ರ ಮಕ್ಕಳಿಗೆ ಕೂಡ ಒಳ್ಳೆ ಶಿಕ್ಷಣ ಸಿಗ್ಬೇಕಾದ್ರೆ ಅವರಿಗೆ ಒಳ್ಳೆ ಬೆಲೆ ಸಿಗಬೇಕು. ಅವ್ರು ಬೆಳೆದಂತ ಬೆಳೆಗೆ ಒಳ್ಳೆಯ ಬೆಲೆ ಸಿಗದೆ ಹೋದಾಗ ಅವರು ಒಂದು ನಾಲ್ಕು ರೂಪಾಯಿ ಆದಾಯ ಕೂಡ ನೋಡ್ಲಿಕ್ಕಾಗಲ್ಲ. ಅಂತ ಪರಿಸ್ಥಿತಿಯಲ್ಲಿ ಆ ರೈತರನ್ನು ಕೂಡ ಮೇಲೆತ್ತುವಂತ ಕೆಲಸ ಈ ಬಿಜೆಪಿ ಕಾಂಗ್ರೆಸ್ನ ನಾಯಕರು ಮಾಡಬೇಕು. ಬರೀ ಕಬ್ಬು ಬೆಳೆಗಾರರ ಹತ್ರ ಹೋಗಿ ಕಣ್ಣೀರು ಸುರಿಸೋದಲ್ಲ, ಕಬ್ಬು ಬೆಳೆಗಾರರ ಹತ್ರ ಹೋಗಿ ಅವರಿಗೆ ಭರವಸೆಗಳನ್ನ ಕೊಡೋದಲ್ಲ. ಉದ್ದು, ಹೆಸರು, ತೊಗರಿ, ಹತ್ತಿ ಈ ರೈತರಿಗೂ ಕೂಡ ಉತ್ತಮ ದರ ಸಿಗಬೇಕಾದ್ರೆ ಎಲ್ಲ ಜನಪ್ರತಿನಿಧಿಗಳು Congress, B J P, J D S, AAP, Sapa, M I M ಎಲ್ಲರೂ ಕೂಡ ಈ ಪಕ್ಷಗಳನ್ನ ಮರೆತು ಎಲ್ಲ ರೈತರಿಗೂ ಕೂಡ ಒಳಿತಾಗುವ ನಿಟ್ಟಿನಲ್ಲಿ ಒಳ್ಳೆಯ ದರವನ್ನು ಸಿಗಬೇಕು. ಆ ರೀತಿ ನೀವುಗಳು ಕೂಡ ಹೋರಾಟ ಮಾಡಬೇಕು. ಯಾಕಂದ್ರೆ ನನಗೆ ತಿಳಿದ ಪ ಮಟ್ಟಿಗೆ ಸೋಯಾ ಸೋಯಾ ಬೆಲೆಗೆ ಒಂದು ಟೈಮಲ್ಲಿ ಆರು ಸಾವಿರ ರೂಪಾಯಿ ಕ್ವಿಂಟಲ್ಗೆ ಮಾರಾಟವಾಗಿದೆ, ಹತ್ತಿ ಒಂದು ಟೈಮಲ್ಲಿ ಹತ್ತು ಸಾವಿರ ರೂಪಾಯಿ ಮಾರಾಟವಾಗಿದೆ, ತೊಗರಿ ಒಂದು ಟೈಮಲ್ಲಿ ಹತ್ತು ಸಾವಿರ ರೂಪಾಯಿ ಮಾರಾಟವಾಗಿದೆ, ಹೆಸರು ಒಂದು ಟೈಮಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಮಾರಾಟವಾಗಿದೆ. ಆದರೆ ಇವತ್ತು ಹೆಸರಿನ ಬೆಲೆ ಏನಿದೆ, ಉದ್ದಿನ ಬೆಲೆ ಏನಿದೆ, ಸೋಯಾ ಬೆಲೆ ನಾಲ್ಕು ಸಾವಿರ ರೂಪಾಯಿ ಇದೆ. ಆದರೆ ನಿಮ್ಮ ಸರ್ಕಾರಿ ದರ ಐದು ಸಾವಿರ ಇರ್ಬೋದು, ಆದರೆ ಖಾಸಗಿಯಾಗಿ ನಾಲ್ಕು ಸಾವಿರ ರೂಪಾಯಿಗೆ ಮಾರ್. ಹತ್ತಿ ಸರ್ಕಾರಿಯಲ್ಲಿ ಎಂಟು ಸಾವಿರದ ಮೂರುನೂರು, ಆದರೆ ಖಾಸಗಿಯಲ್ಲಿ ಏಳು ಸಾವಿರದ ಎರಡು ನೂರು. ತೊಗರಿ ಖಾಸಗಿಯಲ್ಲಿ ಏಳು ಸಾವಿರ, ಸರ್ಕಾರಿಯಲ್ಲಿ ಎಂಟೂವರೆ ಸಾವಿರ, ಒಂಬತ್ತು ಸಾವಿರ. ಅಂದರೆ ಈ ಬೆ ಈ ಈ ಏನು ಬರಡು ಭೂಮಿಯಲ್ಲಿ ಬೆಳೆಯುವಂತಹ ಬೆಳೆಗಳ ಬೆಲೆ ಯಾಕೆ ಏರಿಕೆ ಆಗ್ತಾ ಇಲ್ಲ? ಅವರು ತಾ ಅವರು ನಿಜ ನಿಜವಾದ ರೈತರು ತಾನೇ, ಅವರು ಕಷ್ಟಪಡ್ತಾರಲ್ಲ, ಅವರು ಬೆವರು ಸುರಿಸಿ ಒಂದೊಂದು ವರ್ಷ ಕಾಯ್ದು ತೊಗರಿ, ಉದ್ದು, ಹೆಸರುಗಳನ್ನು ಬೆಳೀತಾರೆ. ಅವರಿಗೊಂದು ನ್ಯಾಯ, ಇವರಿಗೊಂದು ನ್ಯಾಯ ಸರಿಯಲ್ಲ.
ಈ ರೈತರಿಗೂ ಕೂಡ ಇವ್ರು ಬೆಳೆದಂಥ ಬೆಳೆಗಳಿಗೂ ಕೂಡ ಬೆಲೆ ಸಿಗಬೇಕು. ಅದಕ್ಕೆ ಎಲ್ಲರ ಸರ್ಕಾರ, ಎಲ್ಲ ಜನಪ್ರತಿನಿಧಿಗಳು ಮುತುವರ್ಜಿ ವಹಿಸಬೇಕು. ಕೇವಲ ಕಬ್ಬು ಬೆಳೆಗಾರರ ಕಷ್ಟ ಕೇಳಿದ್ರೆ ಮುಗಿಯಲ್ಲ ಸ್ವಾಮಿಗಳೇ, ಇಡೀ ಎಲ್ಲ ರೈತ ಸಮುದಾಯದ ಕಷ್ಟವನ್ನ ಕೇಳಬೇಕು. ಕಬ್ಬು ಬೆಳೆಗಾರರಿಗೆ ಒಳ್ಳೆಯ ದರ ಸಿಗಬೇಕು, ಅವರು ಕೂಡ ಆರ್ಥಿಕವಾಗಿ ಸಬಲರಾಗಬೇಕು. ಅದ್ರ ಜೊತೆ ಜೊತೆಗೇನೆ ಉದ್ದು, ಹೆಸರು, ತೊಗರಿ, ಹತ್ತಿ ಬೆಳೆಯುವಂತ ರೈತರಿಗೂ ಕೂಡ ಒಳ್ಳೆಯ ದರ ಸಿಗಬೇಕು. ಅವ್ರಿಗೆ ಒಳ್ಳೆಯ ದರ ಸಿಗ್ತಾ ಇಲ್ಲ, ಅವರು ಕೂಡ ಆರ್ಥಿಕರಾಗಿ ಸಬಲರಾಗಬೇಕು. ಬೀದರ್ ಜಿಲ್ಲೆಯ ರಾಜಕಾರಣಿಗಳು ಇದನ್ನ ತಲೆಯಲ್ಲಿ ಇಟ್ಕೊಳ್ಬೇಕು. ಕೇವಲ ಒಂದು ಬೆಳೆಯನ್ನ ಬೆಳೆಯುವವರ ಓಲೈಕೆ ಸರಿಯಲ್ಲ, ಎಲ್ಲಾ ಬೆಳೆಗಳನ್ನ ಬೆಳೆಯುವಂತ ರೈತರ ಓಲೈಕೆ ಮಾಡಿ ಎಲ್ರಿಗೂ ಸರಿಯಾದ ದರವನ್ನ ಕೊಡಿಸಿ. ಆವಾಗ ಮಾತ್ರ ಈ ರೈತ ರೈತರು ಸಂತೋಷದಿಂದ ಆರಾಮದಾಯಕವಾಗಿ ಇರಬಹುದು. ಇದರ ಕಡೆ ಬೀದರ್ ಜಿಲ್ಲೆಯ ಜನಪ್ರತಿನಿಧಿಗಳು ಗಮನ ಹರಿಸಬೇಕು. ಸಂಸದರಾಗಿರುವಂತಹ ಸಾಗರ್ ಖಂಡ್ರೆ ಅವರು, ಉಸ್ತುವಾರಿ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರು, ಪೌರಾಡಳಿತ ಸಚಿವರಾಗಿರುವಂತಹ ರಹೀಂ ಖಾನ್ ಅವರು, ಶಾಸಕರಾಗಿರುವಂತಹ ಪ್ರಭು ಚವ್ಹಾಣ್ ಅವರು, ಸಿದ್ದು ಪಾಟೀಲ್ರು, ಶರಣು ಸಲಗರ್ ಅವರು, ಶೈಲೇಂದ್ರ ಬೆಲ್ದಾಳೆ ಅವರು, ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಎಂ ಜಿ ಮೂಳೆ ಅವರು, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು, ಭೀಮರಾವ್ ಪಾಟೀಲ್ ಅವರೇ, ಕೇವಲ ಕಬ್ಬು ಬೆಳೆಗಾರರು ಮಾತ್ರ ಕಷ್ಟದಲ್ಲಿಲ್ಲ, ಸೋಯಾ, ಉದ್ದು, ಹೆಸರು, ತೊಗರಿ, ಹತ್ತಿ ಬೆಳೆಯುವಂತ ರೈತರಿಗೂ ಕೂಡ ಸರಿಯಾದ ದರ ಸಿಗ್ತಾ ಇಲ್ಲ. ಬೀದರ್ ಜಿಲ್ಲೆಯಲ್ಲಿ ಖಾಸಗಿ ಅವರು ಅವ್ರ ಮನಸ್ಸಿಗೆ ಬಂದ ರೀತಿಯಲ್ಲಿ ರೈತರಿಂದ ಖರೀದಿ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಮಾರ್ಲಿಕ್ಕೆ ಹೋದಾಗ ಪೇಮೆಂಟ್ ಸರಿಯಾಗಿ ಬರಲ್ಲ, ಅದಕ್ಕಾಗಿ ಅವ್ರು ಖಾಸಗಿ ಅವ್ರಿಗೆ ಕೊಟ್ಟರೆ ಅವ್ರ ಮನಸ್ಸಿಗೆ ಬಂದಿದ್ದ ದರದಲ್ಲಿ ತಗೊಂತಾ ಇದ್ದಾರೆ. ಅಲ್ಲಿಯೂ ಕೂಡ ಒಂದು ದರ ನಿಗದಿ ಆಗಬೇಕು. ಬೀದರ್ ಜಿಲ್ಲೆಯ ರೈತರಿಗೆ ಉದ್ದು, ಹೆಸರು, ತೊಗರಿ, ಹತ್ತಿ ಬೆಳೆಯುವಂಥ ರೈತರಿಗೆ ಕೂಡ ನ್ಯಾಯ ದೊರಕಿಸಿಕೊಳ್ಳುವ ನಿಟ್ಟಿನಲ್ಲಿ ನೀವೆಲ್ಲರೂ ಸಹಕರಿಸಬೇಕು. ನೀವೆಲ್ಲರೂ ಜಿಲ್ಲಾಧಿಕಾರಿಗಳೇ, ನೀವು ಕೂಡ ಈ ರೈತರ ನೆರವಿಗೆ ಬರಬೇಕು. ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ತಾವು ಒಳ್ಳೆಯ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದೀರಿ, ಅದು ಸ್ವಾಗತಾರ್ಹ. ಆದರೆ ಬೀದರ್ ಜಿಲ್ಲೆ ಸಂಪೂರ್ಣವಾಗಿ ನೀರಾವರಿ ಜಿಲ್ಲೆ ಅಲ್ಲ, ಬೀದರ್ ಜಿಲ್ಲೆ ಬರಡು ಭೂಮಿಯನ್ನ ಹೊಂದಿದೆ. ಔರಾದು, ಭಾಲ್ಕಿ ಈ ಕಡೆ ಎಲ್ಲ ಇನ್ನೂ ಕೂಡ ಅನೇಕ ಹೊಲಗಳಲ್ಲಿ ಉದ್ದು, ಹೆಸರು, ತೊಗರಿಯನ್ನೇ ಬೆಳೀತಾರೆ. ಇವರಿಗೂ ಕೂಡ ಒಳ್ಳೆಯ ದರ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಬೀದರ್ ಜಿಲ್ಲೆಯ ಜನಪ್ರತಿನಿಧಿಗಳು, ಸರ್ಕಾರ, ಜಿಲ್ಲಾಧಿಕಾರಿಗಳು ಎಲ್ಲರೂ ಕೂಡ ಶ್ರಮಿಸಬೇಕು ಅನ್ನೋದು ನಮ್ಮ ಆಶಯ ಮತ್ತು ಇದು ರೈತರ ಆಶಯವಾಗಿದೆ.